ನಮಸ್ಕಾರ ಸ್ನೇಹಿತರೆ, Prakrathi kannada YouTube ಚಾನೆಲ್ಗೆ ಸ್ವಾಗತ. ಸಂಕಷ್ಟಹರ ಚತುರ್ಥಿ ಬಗ್ಗೆ ನೀವು ಕೇಳಿದ್ದೀರಾ, ಆದರೆ ಈ ತಿಂಗಳು ಬರುವಂತಹ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯು ತುಂಬಾ ವಿಶೇಷವಾಗಿದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಶುಭ ಫಲಗಳಿವೆ. ಈ ವರ್ಷವು ಫೆಬ್ರವರಿ 16ರಂದು ಬಂದಿದೆ. ಚತುರ್ಥಿ ತಿಥಿ ಆರಂಭ ಬಂದು ಫೆಬ್ರವರಿ 15ರ ರಾತ್ರಿ 11:52ಕ್ಕೆ ಪ್ರಾರಂಭವಾಗಿ ಫೆಬ್ರವರಿ 17ರ ಬೆಳಿಗ್ಗೆ 2:15ಕ್ಕೆ ತಿಥಿ ಮುಹೂರ್ತವು ಅಂತ್ಯವಾಗುತ್ತದೆ. ಪುರಾಣಗಳ ಪ್ರಕಾರ ಈ ವ್ರತವನ್ನು ಪಾಲಿಸಿದರೆ ಆರೋಗ್ಯ, ಭಾಗ್ಯ ಮತ್ತು ಐಶ್ವರ್ಯ ದೊರೆಯುತ್ತದೆ. ಮಹಿಳೆಯರು ಈ ವ್ರತವನ್ನು ತಮ್ಮ ಮಕ್ಕಳ ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ದಿನದಂದು ಪೂಜೆಯನ್ನು ಹೇಗೆ ಮಾಡಬಹುದಂದ್ರೆ, ಬೆಳಿಗ್ಗೆ ಬೇಗ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಮರದ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋವನ್ನು ಇಟ್ಟು ಗಣೇಶನಿಗೆ ಹಳದಿ ಹೂಗಳು, ಗರಿಕೆ ಹುಲ್ಲು, ವೀಳ್ಯದ ಎಲೆಗಳು ಮತ್ತು ಹಣ್ಣುಗಳ ಜೊತೆ ಮೋದಕವನ್ನು ನೈವೇದ್ಯವಾಗಿ ಅರ್ಪಿಸಿ. ಓಂ ಗಣೇಶಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದರೊಂದಿಗೆ ಸಂಕಷ್ಟ ನಾಶನ ಸ್ತೋತ್ರ ಪಠಿಸುವುದು ತುಂಬಾ ಮಹತ್ವಪೂರ್ಣವಾಗಿದೆ. ಈ ದಿನದಂದು ಸಂಕಷ್ಟ ನಾಶನ ಸ್ತೋತ್ರ ಪಠಿಸುವುದು ತುಂಬಾ ಮಹತ್ವಪೂರ್ಣವಾಗಿದೆ. ಸಂಜೆ ವೇಳೆಗೆ ಚಂದ್ರದರ್ಶನ ಮಾಡಿ ಸ್ನಾನ ಮುಗಿಸಿ ಗಣಪತಿಯ ಪೂಜೆಯ ಬಳಿಕ ಉಪವಾಸ ಮುಗಿಸಬೇಕು. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ವಿಶೇಷತೆ ಏನೆಂದರೆ, ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದರೆ ವಿಘ್ನಗಳು ಪರಿಹಾರವಾಗುತ್ತದೆ. ಧಾರ್ಮಿಕ ದೃಷ್ಟಿಯಿಂದ ಸಂಕಷ್ಟನಾಶಕ ದಿನವಾಗಿದ್ದು ಗಣಪತಿಯ ಕೃಪೆಯಿಂದ ಪಾಪ ಪರಿಹಾರವಾಗುತ್ತದೆ. ಈ ದಿನ ಹಸಿರು ಬಟ್ಟೆ, ಹಸಿರು ಹಣ್ಣುಗಳು ಮತ್ತು ಹಸಿರು ದ್ರವ್ಯಗಳನ್ನು ದಾನ ಮಾಡುವುದು ಶ್ರೇಷ್ಠವಾಗಿದೆ. ಈ ರೀತಿಯಾಗಿ ಭಕ್ತರು ಶ್ರದ್ಧಾಭಕ್ತಿಯಿಂದ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯನ್ನು ಆಚರಿಸಿದರೆ ಅವರ ಜೀವನದಲ್ಲಿ ಶುಭ ಫಲಗಳು ಲಭ್ಯವಾಗುತ್ತದೆ. ಈ ರೀತಿಯಾಗಿ ನಾವು ಶ್ರದ್ಧಾಭಕ್ತಿಯಿಂದ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದರೆ ನಮ್ಮ ಜೀವನದಲ್ಲಿ ಶುಭ ಫಲಗಳು ಲಭ್ಯವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶ್ರೀ ಗಣಪತಿಯ ಕೃಪೆ ಸದಾ ಇರಲಿ. ಧನ್ಯವಾದಗಳು.